ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಎಐ ಅಂದ್ರೆ ಕೃತಕ ಬುದ್ಧಿಮತ್ತೆ ಮೂಲಕ ಜಗತ್ತನ್ನ ಆಳ್ತಿದ್ದ ಸಂಸ್ಥೆ ಅಂದ್ರೆ ಅದು ಓಪನ್ ಎಐ. ಆದ್ರೆ ಈಗ ಈ ವಲಯದಲ್ಲಿ ಮುಂಚೂಣಿಯಲ್ಲಿರೋದು ಟೆಕ್ ದೈತ್ಯ, ಇಂಟರ್ನೆಟ್ ಜಗತ್ತಿನ ಅನಭಿಷಿಕ್ತ ದೊರೆ ಗೂಗಲ್. ಅದೇ Google CEO ಹೇಳಿರುವ ಒಂದು ಮಾತು ಇದೀಗ ಇಡೀ ಜಗತ್ತಿನಲ್ಲೇ ಭಾರೀ ಆತಂಕ ಹುಟ್ಟು ಹಾಕಿದೆ. ಹೌದು, ಬಿಬಿಸಿಗೆ ನೀಡಿರುವ ವಿಶೇಷ ಸಂದರ್ಶನದಲ್ಲಿ ಗೂಗಲ್ ಮಾತೃ ಸಂಸ್ಥೆ Alphabet CEO ಸುಂದರ್ ಪಿಚೈ ಆತಂಕಕಾರಿ ವಿಚಾರವನ್ನ ಹೊರಹಾಕಿದ್ದಾರೆ. ಜಗತ್ತಿನಾದ್ಯಂತ ನಡೆಯುತ್ತಿರುವ ಎಐ ಹೂಡಿಕೆಯಲ್ಲಿ ಅವೈಜ್ಞಾನಿಕತೆ ಅಥವಾ ಅವಿವೇಕದ ಅಂಶಗಳಿವೆ ಅಂತ ಹೇಳಿದ್ದಾರೆ. ಈ ಮೂಲಕ ಆರ್ಥಿಕ ತಜ್ಞರ ನಿದ್ದೆಗೆಡಿಸಿದ್ದಾರೆ. ಹಾಗಾದ್ರೆ ಏನಿದು ಎಐ ಬಬಲ್? ಸುಂದರ್ ಪಿಚೈ ನೀಡಿದ ಎಚ್ಚರಿಕೆಯಾದ್ರೂ ಏನು? ಇದರಿಂದ ಉದ್ಯೋಗಗಳಿಗೆ ಮತ್ತು ಜಾಗತಿಕ ಆರ್ಥಿಕತೆಗೆ ಏನಾಗುತ್ತೆ? ಅವೆಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಎಐ ಬಬಲ್ ಒಡೆದ್ರೆ ಕಾದಿದೆ ಕಷ್ಟ, ಯಾರಿಗೂ ಇಲ್ಲ ವಿನಾಯಿತಿ. ಕಳೆದ ಕೆಲವು ತಿಂಗಳುಗಳಲ್ಲಿ ಎಐ ಕಂಪನಿಗಳ ಮೌಲ್ಯ ರಾಕೆಟ್ ವೇಗದಲ್ಲಿ ಏರಿದೆ. ಸಾವಿರಾರು ಕೋಟಿ ಡಾಲರ್ ಹಣವನ್ನ ಕಂಪನಿಗಳು ಈ ಕ್ಷೇತ್ರದಲ್ಲಿ ಸುರಿತಾ ಇವೆ. ಇದನ್ನ ಗಮನಿಸಿದ್ರೆ ಇದೊಂದು ಬಬಲ್ ಅಥವಾ ಗುಳ್ಳೆಯಂತೆ ಕಾಣ್ತಾ ಇದೆ. ಈ ಗುಳ್ಳೆ ಯಾವಾಗ ಬೇಕಾದ್ರೂ ಒಡಿಬಹುದು ಅನ್ನೋದು ತಜ್ಞರ ಆತಂಕ. ಇದೇ ವಿಚಾರವಾಗಿ ಮಾತನಾಡಿರೋ ಸುಂದರ್ ಪಿಚೈ, ಸದ್ಯ ಎಐ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಹೂಡಿಕೆ ಅಸಾಮಾನ್ಯವಾಗಿದೆ ನಿಜ, ಆದರೆ ಅದರಲ್ಲಿ ಕೆಲವೊಂದು ಅವಿವೇಕದ ಅಂಶಗಳೂ ಇವೆ. ಒಂದು ವೇಳೆ ಈ ಎಐ ಬಬಲ್ ಒಡೆದ್ರೆ, ಅಂದ್ರೆ ಈ ಹೂಡಿಕೆಗಳೆಲ್ಲವೂ ನಷ್ಟದಲ್ಲಿ ಕೊನೆಗೊಂಡ್ರೆ ಜಗತ್ತಿನ ಯಾವ ಕಂಪನಿಯೂ ಇದರಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವಿಲ್ಲ ಎಂದಿದ್ದಾರೆ. ಗೂಗಲ್ ಕೂಡ ಇದಕ್ಕೆ ಹೊರತಲ್ಲ ಅಂತ ಎಚ್ಚರಿಸಿದ್ದಾರೆ. ಆದರೆ ಗೂಗಲ್ ತನ್ನದೇ ಆದ ಚಿಪ್ಗಳು, ಡೇಟಾ ಸೆಂಟರ್ಗಳು ಮತ್ತು ತಂತ್ರಜ್ಞಾನವನ್ನು ಹೊಂದಿರೋದ್ರಿಂದ ಈ ಬಿರುಗಾಳಿಯನ್ನ ಎದುರಿಸುವ ಶಕ್ತಿ ಹೊಂದಿದೆ ಅನ್ನೋದು ಪಿಚೈ ಅವರ ಅಚಲ ವಿಶ್ವಾಸ. ಎಐಗೂ ಬರುತ್ತಾ 90ರ ದಶಕದ ಇಂಟರ್ನೆಟ್ ಹಣೆಬರಹ. 1990ರ ದಶಕದ ಕೊನೆಯಲ್ಲಿ ಇಂಟರ್ನೆಟ್ ಬಂದಾಗಲೂ ಹೀಗೆ ನಡೆದಿತ್ತು. ಎಲ್ಲರೂ ಕಣ್ಣು ಮುಚ್ಚಿ ಹಣ ಹೂಡಿಕೆ ಮಾಡಿದ್ರು. ಕೊನೆಗೆ 2000 ಇಸವಿ ಹೊತ್ತಿಗೆ ಆ Dot-com bubble ಒಡೆದಾಗ ಷೇರು ಮಾರುಕಟ್ಟೆ ಕುಸಿದಿತ್ತು. ಸಾವಿರಾರು ಜನ ಕೆಲಸ ಕಳ್ಕೊಂಡ್ರು. ಪಿಚೈ ಪ್ರಕಾರ ಈಗಿನ ಎಐ ಹೂಡಿಕೆ ಕೂಡ ಅದೇ ಹಾದಿಯಲ್ಲಿದೆ. ಅಂದು ಇಂಟರ್ನೆಟ್ ಬಗ್ಗೆ ಅತಿಯಾದ ನಿರೀಕ್ಷೆ ಇತ್ತು, ಇಂದು ಎಐ ಬಗ್ಗೆಯೂ ಅದೇ ಆಗ್ತಾ ಇದೆ. ಎಐ ತಂತ್ರಜ್ಞಾನ ಶ್ರೇಷ್ಠ ಅನ್ನೋದ್ರಲ್ಲಿ ಸಂಶಯ ಇಲ್ಲ, ಆದ್ರೆ ಹೂಡಿಕೆಯ ಭರಾಟೆಯಲ್ಲಿ ಜನ ಎಚ್ಚರ ತಪ್ಪಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ. ಕುತೂಹಲಕಾರಿ ಸಂಗತಿ ಅಂದ್ರೆ, ಅಮೆರಿಕಾದ ಅತಿ ದೊಡ್ಡ ಬ್ಯಾಂಕ್ ಜೆಪಿ ಮಾರ್ಗನ್ ಮುಖ್ಯಸ್ಥ ಜೇಮಿ ಡೈಮನ್ ಕೂಡ ಇತ್ತೀಚೆಗೆ ಇದೇ ಎಚ್ಚರಿಕೆ ನೀಡಿದ್ರು. ಕರೆಂಟ್ ಕುಡಿಯುತ್ತೆ ಎಐ, ಹವಾಮಾನ ಗುರಿ ಮರೆತ ಗೂಗಲ್. ಇನ್ನೊಂದು ಆತಂಕಕಾರಿ ವಿಚಾರ ಅಂದ್ರೆ ಎಐಗೆ ಬೇಕಾಗುವ ಅಗಾಧ ಪ್ರಮಾಣದ ವಿದ್ಯುತ್. ಕಳೆದ ವರ್ಷ ಜಗತ್ತಿನ ಒಟ್ಟು ವಿದ್ಯುತ್ ಬಳಕೆಯಲ್ಲಿ 1.5%ರಷ್ಟು ಕೇವಲ ಎಐ ತಂತ್ರಜ್ಞಾನವೇ ಬಳಸಿಕೊಂಡಿದೆ. ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿರೋ ಪಿಚೈ, ಎಐ ಅಭಿವೃದ್ಧಿಗೆ ಬೇಕಾದಷ್ಟು ಇಂಧನ ಹೊಂದಿಸಲು ನಾವು ಹೆಣಗಾಡ್ತಾ ಇದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಇದರಿಂದಾಗಿ 2030ರ ವೇಳೆಗೆ ಶೂನ್ಯ ಇಂಗಾಲ ಅಥವಾ ನೆಟ್ ಝೀರೋ ಸಾಧಿಸಬೇಕೆಂಬ ಗೂಗಲ್ನ ಗುರಿ ತಡವಾಗಲಿದೆ. ಪರಿಸರಕ್ಕಿಂತ ಸದ್ಯಕ್ಕೆ ತಂತ್ರಜ್ಞಾನವೇ ಮುಖ್ಯ ಅನ್ನೋ ಹಂತಕ್ಕೆ ಕಂಪನಿಗಳು ಬಂದು ನಿಂತಿವೆ. ಇಷ್ಟೆಲ್ಲದರ ನಡುವೆಯೂ ಗೂಗಲ್ ಬ್ರಿಟನ್ನಲ್ಲಿ ಸುಮಾರು 50,000 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತಾ ಇದೆ. ಅಲ್ಲಿ ಹೊಸ ಡೇಟಾ ಸೆಂಟರ್ ಮತ್ತು ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಲು ಮುಂದಾಗಿದೆ. ಸಿಇಒ ಕುರ್ಚಿಗೂ ಬಂತು ಕುತ್ತು, ಸುಂದರ್ ಪಿಚೈ ಕೆಲಸಕ್ಕೆ ಸಂಚಕಾರ. ಎಲ್ಲಕ್ಕಿಂತ ಸ್ವಾರಸ್ಯಕರ ಮತ್ತು ಭಯಾನಕ ವಿಚಾರ ಅಂದ್ರೆ, ಎಐನಿಂದ ಕೇವಲ ಸಣ್ಣ ಪುಟ್ಟ ಉದ್ಯೋಗಗಳಲ್ಲ, ಖುದ್ದು ಸಿಇಒ ಕೆಲಸಕ್ಕೂ ಕುತ್ತು ಬರಬಹುದು. ಹೌದು, ಸಂದರ್ಶನದಲ್ಲಿ ಮಾತನಾಡ್ತಾ ಪಿಚೈ, ಮುಂದೊಂದು ದಿನ ಸಿಇಒ ಮಾಡುವ ಕೆಲಸವನ್ನು ಎಐ ಮಾಡಬಹುದು. ವಾಸ್ತವದಲ್ಲಿ ಸಿಇಒ ಮಾಡುವ ಕೆಲಸವೇ ಎಐಗೆ ಮಾಡಲು ಅತ್ಯಂತ ಸುಲಭದ ಕೆಲಸವಿರಬಹುದು ಅಂತ ಬಾಂಬ್ ಸಿಡಿಸಿದ್ದಾರೆ. ಡೇಟಾ ವಿಶ್ಲೇಷಣೆ, ವರದಿಗಳ ಪರಿಶೀಲನೆ ಮತ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ಎಐ ಮನುಷ್ಯರಿಗಿಂತ ವೇಗವಾಗಿದೆ. ಆದರೆ ನಾಯಕತ್ವ ಗುಣ, ನಂಬಿಕೆ ಗಳಿಸೋದು ಮತ್ತು ನೈತಿಕ ನಿರ್ಧಾರಗಳನ್ನು ಕೈಗೊಳ್ಳುವಲ್ಲಿ ಮನುಷ್ಯರೇ ಬೇಕು ಅನ್ನೋದು ಸಮಾಧಾನದ ಸಂಗತಿ. ಆದರೂ ಮುಂದಿನ 12 ತಿಂಗಳುಗಳಲ್ಲಿ ಎಐ ನಮ್ಮ ಕೆಲಸದ ರೀತಿಯನ್ನೇ ಬದಲಿಸಲಿದೆ ಅನ್ನೋದು ಪಿಚೈ ಅವರ ಭವಿಷ್ಯವಾಣಿ. ಒಟ್ಟಿನಲ್ಲಿ ಎಐ ಅನ್ನೋದು ಒಂದು ಅದ್ಭುತ ತಂತ್ರಜ್ಞಾನ ನಿಜ. ಆದರೆ ಅದರ ಹೆಸರಿನಲ್ಲಿ ನಡೀತಾ ಇರೋ ಕೋಟ್ಯಂತರ ಡಾಲರ್ ಜೂಜು ಜಾಗತಿಕ ಆರ್ಥಿಕತೆಯನ್ನ ಯಾವ ಪ್ರಪಾತಕ್ಕೆ ತಳ್ಳುತ್ತೋ ಕಾದು ನೋಡಬೇಕಿದೆ. ಎಐನಿಂದ ಮನುಷ್ಯರ ಕೆಲಸಕ್ಕೆ ಕುತ್ತು ಬರುತ್ತಾ ಅಥವಾ ಸಿಇಒ ಕೆಲಸವನ್ನು ಎಐ ಕಸಿದುಕೊಳ್ಳುತ್ತಾ? ನಿಮ್ಮ ಅಭಿಪ್ರಾಯ ಏನೋ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.